ರೀ ರೀ.
ಹ್ಞೂ, ಏನು ಹೇಳ್ಕಮಲ?
ಇದು ಚಾ ಕೊಡ್ಲೇನು ಒಂದಿಟ್ಟು? ನಾಷ್ಟ ಮಾಡಿದ್ರಲ್ಲ, ಮತ್ತೆ ಚಾ ಕುಡಿತಿರಲ್ಲ.
ಇಲ್ಲ, ಚಾ ಮಗಳು ತಂದು ಕೊಟ್ಟಿದ್ಲು.
ಹಾಂ, ನಿಮ್ಮ ಮಗಳು ತಂದು ಕೊಟ್ಲಾ ಚಾ ಮಾಡಿ? ಭಾರಿ ಐತ್ ಬಿಡು, ಗುಡಿ ದೇವ್ರ ಗುಡಿಯಾಗಿಲ್ಲ ಅನ್ಸುತ್ತೆ.
ಹಂಗ್ಯಾಕಂತಿ? ಆಕಿನೂ ಈಗ ಸುಧಾರ್ಸ್ಯಾಳ ಒಂದಿಟ್ಟು, ತಿಳಿದೈತೆ ಆಕಿಗೂ ಎಲ್ಲ ಸುಧಾರ್ಸ್ಯಾಳ ಆಕಿನೂ. ಆ, ಹಾಗೇನಿಲ್ಲ, ಹ್ಮ್, ಎಲ್ಲ ತಾನೇ ಹೊಂದಾಣಿಕೆ ಮಾಡ್ಕೊಳಕತ್ತಾಳೆ. ಅದಕ್ಕೆ ಇಲ್ಲ ಅಪ್ಪ ನಾ ಹೊಕ್ಕಿನಿ ನನ್ನ ಗಂಡನ ಮನೆಗೆ ಅಂತ ಅಂದ್ಲು.
ಹೌದನ್ರಿ, ತಾನೇ ಅನ್ಲ? ಹ್ಞೂ.
ಹ್ಞೂ, ಆಕಿನೇ ಅಂದ, ಆಕಿಗೂ ತಿಳಿದೈತಿ ಈಗ. ನನ್ನ ಮುಂದೆ ಅಂದ್ಲು, ಇಲ್ಲಪ್ಪ ಭಾಳ ದಿನ ಬಿಟ್ಕೋತ ಕೂತಾರೆ ನಡೀದಿಲ್ಲ, ನಾ ಹೊಕ್ಕಿನಪ್ಪ, ಆ, ಹೊಂದಾಣಿಕೆ ಹಾಕಿನಿ ಅಂತ ಅಂದ್ಲು. ಈಗ ತಾನೇ ಮೊನ್ನೆ ಮತ್ತು ನಿನ್ನೆ ರಾತ್ರಿ ತಾನೇ ನಿಮ್ಮ ಮಕ್ಕೊಂದಿದ್ದೆಲ್ಲ ಮತ್ತು ನಾ ಬರೋದ್ರಾಗೆ ಮತ್ತು ತಾನೇ ಆಕಿ ಊಟಕ್ಕೆ ಹಚ್ಕೊಟ್ಲು. ಮತ್ತೇನೂ ಅನ್ನಿರಲಿಲ್ಲ, ಏನೋ ಪಲಾವ ಏನೋ ಮಸಾಲೆ ರೈಸ್ ಮಾಡಿಕೊಟ್ಲು ಬಡ ಬಡ, ಚಲೋ ಆಗಿತ್ತು, ತಿಂದೆ.
ಹ್ಞೂ, ಅದಂತಿನ ಮುಂಜಾನೆ ನಾ ಏನು ನಿನ್ನೆ ಮಾಡಿದ್ದಿಲ್ಲ ಮಸಾಲೆ ರೈಸ್, ಎಲ್ಲಿದ್ ಬತ್ತಿದ್ದು ಮಸಾಲೆ ಅನ್ನ ಅತ್ ನಾ ಅನ್ನಕತ್ತೀನಿ. ಆಕಿನ ಮಾಡಿದ್ಲನ್ರಿ ಹಂಗಾದ್ರೆ ರಾತ್ರಿ? ನನಗೂ ಒಂದು ನೆನಪಿರ್ತೈತಿ, ಒಂದು ನೆನಪಿರೋದಿಲ್ಲ. ನಾನೇ ಏನಾರ ಮಾಡಿರ್ಬೇಕು ಬಿಡು ಅಂತ ನಾ ಅನ್ಕೊಂಡು ಸುಮ್ ಕೂತೀನಿ.
ಹ್ಞೂ, ಆಕಿನ ಮಾಡಿರಬೇಕು. ಆಯ್ತು, ಈಗ ನಾಳೆ ಹೋಗಿ ಬಿಟ್ಟು ಬರೋಣತ್ ಮಗಳು. ಮತ್ತು ಸುಮ್ಮನೆ ಇದು ಮಾಡಿದ್ರು ಆಗೋದಿಲ್ಲ. ನೋಡೋಣ ಆಕಿ ಹಂಗೆ ಈಗ ಭಾಳ ದಿನ ಬಿಟ್ಟು ಕೊಟ್ಟು ಕೂತ್ರು ಹಳೆ ಮಗಳನ್ನ ಸುಮ್ಮನೆ ದೂರ ಮಾಡಿದ್ರು ಅದು ಸರಿಯಲ್ಲ. ದೂರ ಅನ್ನಕಿನೂ ದೂರ ಮಾಡಿಲ್ಲ. ಮತ್ತು ಹಿಂಗೆ ಸಂದರ್ಭ ಬಂದಾಗ ನಾವು ಕರ್ಕೊಂಬಂದ್ವಿ, ಅವ್ರಿಗೆ ಸಿಟ್ಟು ಬಂದಿತ್ತು, ಮತ್ತು ಅವರು ಇದು ಮಾಡ್ಯಾರ. ಮತ್ತು ಈಗ ಅವ್ರ ಅತ್ತಿಯವರು ಇದು ಮಾಡಿದ್ರು, ಹಿಂಗೆ ಭಾಳ ದಿನ ಹಿಂಗೆ ಬಿಟ್ಟು ಹೋದ್ ಕೂತ್ರೆ ಸರಿ ಅಲ್ರಿ ಅದು, ಆಕೆ ಅಲ್ಲಿ ಇವ ಇಲ್ಲಿ ಅಂದರು ಅದು ಮನಸ್ಸು ಇದು ಆಗೋದಿಲ್ಲ, ಮತ್ತು ಬಂದುಬಿಟ್ಟು ಹೋಗ್ರಿ ಅಂತ ಅಂದಾರ.
ಆಯ್ತು ಬರೀ ಎತ್ತರ ಒಟ್ಟ ನನ್ನ ಮಗಳ ಜೀವನ ಸರಿ ಹೋದ್ರೆ ಸಾಕು.
ಹ್ಞೂ, ಅದ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ನಿನಗೆ, ಮಗನ ಮುಂದೆ ತೀರಾ ಮಗಳಿಗೆ ಹಾಂಗೆ ಹಿಂಗೆ ತನ್ನಕ್ಕೆ ಹೋಗಬೇಡ. ನೀನೇ ಹಿಂಗೆ ಮಾಡಿದ್ರೆ ನಾಳೆ ಮಗ ತೀರಾ ಕಿಮ್ಮತ್ತು ಕೊಡಲ್ಲ ಮಗಳಿಗೆ. ಆ, ನಾಳೆ ಹೆಂಡತಿ ಬಂದ್ರೆ ತೀರಾ ಕಾಲನ್ ಕಸ ಮಾಡ್ತಾನೆ ಮನೆ ಮಗಳಕ್ಕಿ. ನೀ ಯಾಕೆ ಅವನ ಜೊತೆ ಸೇರಕಿ ಕವ ಕವ ಮಾಡ್ತಿ? ಅದು ಸರಿ ಅಲ್ಲ ಕಮಲ ಹೇಳೋದು, ನಿನಗೆ ಹೇಳತ್ತೀನಿ, ಇದನ್ನು ತಿಳ್ಕೊಂಬಿಡು ನೀನು. ನನ್ನ ಮಗಳಿಗೆ ಈಗ ನಾ ಮಗ ಮಗಳು ಬ್ಯಾರೆ ಅಂತ ಹೇಳತ್ತಿಲ್ಲ, ಮಗನಿಗೆ ಎಷ್ಟು ಹಕ್ಕೈತಿ ಮಗಳಿಗೂ ಅಷ್ಟೇ ಹಕ್ಕೈತಿ, ಇಬ್ಬರಿಗೆ ಸಮಪಾಲೆ ಮಾಡವ್ ನಾನು. ನೀನು ಆಕಿಗೊಂಥರ ಅವನಿಗೊಂಥರ ನೀ ಮಾಡಕ್ಕೆ ಹೋಗಬೇಡ. ಮಗನ ಮುಂದೆ ಮಗನ ಎತ್ತಿ ಕಟ್ಕೊಂಡು ನೀ ಆಕಿಗೆ ಹೆಂಗಾರೆ ಮಾಡಕ್ಕೆ ಬರಬೇಡ. ಯಾಕಂದ್ರೆ ನಾ ಸೊಸಿ ಬಂದಿಂದ ಇವ ಏನು ನೋಡ್ತಾನೆ ತೀರಾ ಈಗ ಹಿಂಗೆ ಪಟ ಪಟ ಮಾತಾಡಿದ್ರೆ ಆಕಿನೂ ಏನು ಇದು ಅಂದಿಲ್ಲ, ಏನೋ ಅಪ್ಪ ಇಲ್ಲ ಅವನಿಗೆ ಎಷ್ಟು ಆಕೈತಿ ನನಗೂ ಅಷ್ಟು ಆಕೈತಿ, ಅವ ಮನೆ ಬಿಟ್ಟು ಹೋಗಂದಿಂದ ನಾ ಯಾಕೆ ಹೋಗ್ಲಿ, ಇದು ನನ್ನ ಮನೆ ಐತಿ, ನಾ ಬೆಳೆದು ಹುಟ್ಟು ಹುಟ್ಟಿ ಬೆಳೆದ ಮನೆ ಐತಿ, ಇದು ನನ್ನ ತವ್ರ ಮನೆ, ಅವನಿಗೆ ಎಷ್ಟೈತಿ ಅಷ್ಟು ಆಕೈತಿ, ನನಗೆ ನಾ ಯಾಕೆ ಇದು ಮಾಡ್ಲಪ್ಪ ಅಂತ ನನ್ನ ಮುಂದೆ ಅಳ್ಕೋತ ಹೇಳ್ತ ನನ್ನ ಮಗಳು.
ನನಗೇನಕ್ಕೆ ಮಗಳಲ್ಲನ್ರಿ, ನಿಮ್ಗೆ ಒಬ್ಬಾಕಿಯೇ ಮಗಳು, ನನಗೂ ಸಂಕಟ ಇರ್ತೈತಿ. ಮೊನ್ನೆ ಏನೋ ಈಕಿ ಹಿಂಗೆ ಮಾಡೋದಕ್ಕೆ ಜೀವ ಕಸಾಸಿ ಒಂದಿಟ್ಟು ಒದರಾಡ್ದೆ ಅಟ್ಟೇರಿ. ಮತ್ತು ನನಗೇನಕ್ಕಿನ ಮ್ಯಾಲ ಪ್ರೀತಿ ಇಲ್ಲ, ಏನು ಕಾಜಿ ಇಲ್ಲ, ಏನಿಲ್ಲ ನನಗೇನು. ಮಗಳು ಬೇಕತ್ತಂದನೇ ಅಲ್ಲಿ ಇದು ಆಗಂಟ್ಲೆ ಪಟ ಪಟ ಕರ್ಕೊಂಬಂದೆ ನಾನೇ. ಮತ್ತೆ ಏನೋ ಒಂದಿಟ್ಟು ನಮಗೂ ಜೀವ ಕಸಾಸಿರ್ತೈತಿ, ಮಾಡಿ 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 ಒಂದಿಟ್ಟು ಏನೋ ಬೈದಿರ್ತೀನಿ. ಹಂಗೆ ತಂದೇನು ಮಗಳನ್ನೇ ಬಿಟ್ಬಿಟ್ಟಿನಿ, ಮಗನ ಎತ್ತಿ ಹಿಡ್ದೀನಿ ಅಂತ ಅರ್ಥನ್ರಿ ಅದಕ್ಕೆ.
ಮತ್ತು ಮೊನ್ನೆ ಅವ್ವ ಮಗ ಸೇರೋದು ಹುಡುಗಿ ಕವ ಕವ ಮಾಡಿದ್ರಿ, ಮತ್ತು ಅದು ನನ್ನ ಮುಂದೆ ಅಳ್ಕೋತ ಹೇಳ್ತು, ಮತ್ತು ಆಕಿಂದ ಏನು ತಪ್ಪೈತಿ? ಮತ್ತು ಏನೋ ಏನೋ ಜೀವಕ ಸರ್ಸಿ ಬಂದಿರ್ತಾವು ತವ್ರ ಮನೆಗೆ, ಮತ್ತು ನೀವು ಇಬ್ಬರು ಸೇರಿ ಅದ್ರನ್ನ ಒಂದ ಮಾಡಿ ಹಂಗೆ ಕವ ಕವ ಮಾಡಿದ್ರೆ ಅವು ಎಲ್ಲಿ ಹೋಗ್ಬೇಕು ಅವು? ಅಷ್ಟೇ ತಿಳ್ಕೊಳಕ್ಕಾಗಲ್ಲ ಕಮಲ ನಿನಗೆ.
ಆಯ್ತು ಬಿಡ್ರಿ, ನಾ ಏನು ಅನ್ನೋದಿಲ್ಲ. ಮೊನ್ನೆ ಏನು ಬೇಕತ್ಲೆ ಅಂದಿಲ್ಲ ಆಕಿಗೆ, ಏನೋ ಒಂದಿಟ್ಟು ಸಿಟ್ಟು ಬತ್ತು, ಜೀವ ಕಸಾಸಿತ್ತು, ಅದಕ್ಕೆ ಅಂದಿನಿ. ಏನು ಇದು ಮಾಡ್ಬೇಡ ಬಿಡ್ರಿ, ನಾ ಮಾತಾಡ್ತೀನಿ ಆಕಿನ ಜೊತೆ. ಅವ್ವ ಅವ್ವ ತಗೋ ಚಾ ತಗೋ ತಾರವ.
ನನ್ನ ತಪ್ಪಾಗಿ ಕ್ಷಮಿಸ್ಬಿಡುವ ಮಗಳ, ತಪ್ಪಾಗೈತೆ. ನನ್ನ ಮೊನ್ನೆ ನಿನಗೆ ಹಂಗೆ ಒದರಾಡಬಾರ್ದಾಗಿತ್ತು, ಒದರಾಡ್ದೆ. ನಾನು ಏನು ಮಾಡ್ಲವ, ಕಾಲ ಹಿಡ್ದಾವು ಪಟ್ನಿ ಹೇಳಕ್ಕೆ ಬರಲ್ಲ, ಕುಂದ್ರಕ್ಕೆ ಬರಲ್ಲ, ಏನೋ ಒಂದಿಟ್ಟು ಜೀವ ಕಸಾಸಿ ಒಂದಿಟ್ಟು ಒದರಾಡ್ದೆ ನಿನಗೆ. ನಿಮ್ಮ ಅಣ್ಣನೂ ಒಂದಿಟ್ಟು ಒದರಾಡ್ದೆ, ಅವನು ತಪ್ಪೈತಿ. ಮತ್ತು ಅವನು ನಮ್ಮವ್ ಹಿಂಗೆ ಇಟ್ಟು ಮಾಡ್ತಾಳ, ಒಂದಿಟ್ಟು ಏನೋ ಸಹಾಯ ಮಾಡಲ್ಲ ಭಾರತಿ ಅಂತ ಅವನು ಒಂದಿಟ್ಟು ಒದರಾಡಿದ್ನ, ಬೇಕಂತಲೇ ಒದರಾಡಲ್ಲ, ತಪ್ಪು ತಿಳ್ಕೊಬೇಡ ಬರ್ತಿ. ಇರ್ಲಿ ಬಿಡವ, ಅದಕ್ಕೇನಾಗಲಿಲ್ಲ. ಆದ್ರೆ ಈಗ ಹಿಂಗೆ ಮಾಡ್ದಂಗೆ ನಾಳೆ ಅಣ್ಣನ ಹೆಂಡತಿ ಬಂದಿಂದ ಹಂಗೆ ಮಾಡಕ್ಕೆ ಹೋಗ್ಬೇಡವ. ಆದ್ರೆ ನೀವು ಇದು ಮಾಡ್ಲಿಕ್ಕಂದ್ರು ನಂದು ಏನು ಹಕ್ಕೈತೆ, ನಾನು ಈ ಮನ್ಯಾಗ ನಂದು ಹಕ್ಕು ಏನೈತೆ ನಾ ನಂದು ನಾ ತೊಗೊಂಡೇ ತೊಗೋತೀನಿ ತೊಗೋತೀನಿ ಅನ್ನೋಕೇನು ಎಲ್ಲ ಆಸ್ತಿ ಪಾಸ್ತಿ ಅಂತಲ್ಲ, ಆದ್ರೆ ನಂದು ಹಕ್ಕು ಏನೈತಿ, ನಾ ಮನೆ ಮಗಳದೀನಿ, ನನಗೆ ಯಾರು ಏನು ಅಂತಕ್ಕದಲ್ಲ. ನಾ ಅವ್ರಿಗೆ ಏನ್ರಿ ಅಂದ್ರೆ ಅವ್ರು ಅನ್ಲಿ, ಹಾಂ ನಾ ತಪ್ಪಿದ್ರೆ ಅಷ್ಟೇ ಅನ್ನಕ್ಕಿ, ನಾನು ತಪ್ಪಿದ್ರೆ ಅವ್ರು ಅನ್ಲಿ, ಆದ್ರೆ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತೊಗೋಬೇಕು. ಆದ್ರೆ ಬಂದವ್ರ ಮುಂದೆ ಅವ್ರ ಮುಂದೆ ಹಂಗೆ ಹಿಂಗೆ ಮಾಡಿದ್ರೆ ನನಗೂ ಸರಿ ಬರಲ್ಲ. ಆದ್ರೆ ನೀ ಬೈದಿದ್ದಕ್ಕೆ ನನಗೇನು ಬೇಜಾರಿಲ್ಲ, ನೀ ಅವು ಅದಿ, ನಿನಗೆ ಹಕ್ಕೈತಿ, ನೀ ಬೈದಿ, ನಾ ಏನದನ್ನ ತಪ್ಪಂತ ತಿಳ್ಕೊಂಡಿಲ್ಲ ಬೈ. ನಾ ಅಪ್ಪನ ಮುಂದೆ ಹಿಂಗೆ ಅಂದೆ ಹಿಂಗಂದೆ, ಅಪ್ಪ ಏನಂದ, ನೀ ತಲೆ ಕೆಡ್ಸೋಬೇಡ ಮಗಳ, ನಿಮ್ಮ ಅಣ್ಣಗೆ ಎಷ್ಟು ಹಕ್ಕೈತಿ ನಿನಗೂ ಅಷ್ಟು ಹಕ್ಕೈತಿ, ನೀ ತಲೆ ಕೆಡ್ಸೋಬೇಡ ಅಂತ ಅಂದ ಅಪ್ಪ. ನಾ ಅಷ್ಟಕ್ಕೆ ಇಲ್ಲ, ನಂದು ತಪ್ಪೈತಿ, ನಾನು ಮಾಡಿ ಬರೀ ಹಿಂಗೆ ಕುಂತು ಕುಂತು ವಯಸ್ಸಾಗಿರ್ತ ವಯಸ್ಸಾಗಿರ್ತೈತಿ, ಮತ್ತು ಅವ್ರಿಗೆ ಮಾಡಿ ಮಾಡಿ ಸ್ವಲ್ಪ ಯಾಕೆ ಬೇಸರಾಗಿರ್ತೈತಿ, ಸಿಟ್ಟು ಬಂದಿರ್ತೈತಿ, ಒದರಾಡಿರ್ತಾರೆ ಬಿಡು ಅಂತ ಇದು ಮಾಡಿ ನಾನೇ ತಿಳ್ಕೊಂಡೆ. ಈಗ ನಾನೇ ಮಾಡಕತ್ತೀನಿಲ್ಲ, ಮತ್ತು ಅದಕ್ಕೆ ಯಾಕೆ ಇದು ಮಾಡ್ತೀನಿ, ಅವು ಅದಿ ನಿನಗೆ ಹಕ್ಕೈತಿ, ನೀವು ಒದರಾಡಿ, ನೀ ಏನು ತಪ್ಪು ತಿಳ್ಕೊಬೇಡ ಬೇ. ನಾನೇ ಏನು ಅದನ್ನು ಅವಾಗೇ ಮರ್ತು ಬಿಟ್ಟೆ, ನಾ ಅವಾಗಷ್ಟು ನೀವು ಒದರಾಡಿದ್ದು ಬೇಜಾರಾಯ್ತು, ಆಯ್ತು ಅಲ್ಲಿಗೆ ಮರ್ತು ಬಿಟ್ಟೆ ಅದನ್ನು. ಈಗ ಅದೆಲ್ಲ ಹೋಲ್ಬಿಡು, ಚಾ ಕುಡಿ. ಮತ್ತು ನಾನು ಹೊಕ್ಕಿನ ಬೇ, ಇನ್ನು ನಾನು ಎಲ್ಲ ಇದು ಮಾಡತ್ತೀನಿ. ಮತ್ತು ಅನ್ನಗೆ ಹೆಣ್ಣೆ ನೋಡಕ್ಕೆ ಹೋಗುನು ಅಂತ ಹೇಳಿದ ಅಪ್ಪ ನಿನ್ನೆ, ಅದಕ್ಕೆ ಅದೊಂದು ಮುಗ್ಸೊಂದು ನೋಡಿ ನಾ ಹೋಗ್ಬಿಡ್ತೀನಿ ಬೇ. ಹ್ಞೂನ್ವಾ, ಮನೆ ಮಗಳು ನೀ ಇಲ್ಲಾರೆ ಹೆಂಗೆ ನೋಡಕ್ಕೆ ಹೋಗುದು ಹೆಣ್ಣ, ನೀ ಬ ನೀನು ಇಲ್ಲೇ ಹೆಂಗೆ ಹೋದ್ಯಾ, ನಾಳೆ ಹೋಗುನತ್ ನೋಡಿ ನೋಡಕ್ಕೆ ಹೋಗಿಂದ ಆಮೇಲೆ ನೀವು ಆತ್ ನೀವು ಊರಿಗೆ ಬಿಟ್ಟು ಬರ್ತೇನೆ ನಿನ್ನ. ಮತ್ತೇನ್ರ ಹಂಗೆ ಮುಂದೆ ಗಟ್ಟಿನೇ ಮಾಡೋದಿತ್ತು, ಏನೋ ಎಂಗೇಜ್ಮೆಂಟ್ ಇತ್ತು ಮತ್ತೆ ಕರೆಸ್ತೀವಿ, ಮತ್ತೆ ಬರಾಕತ್ತೈತೆ. ನೀ ಮನೆ ಹೆಣ್ಮಗಳು ಮೇನವಾ, ನೀ ಇಲ್ಲಾರಿ ಹೆಂಗೆ? ಹ್ಞೂ ಬೇ ಬರ್ತೀನಿ ತಗೋ, ಅದ್ರಾಗ ಏನೈತಿ, ನಮ್ಮ ಅಣ್ಣಗೆ ಹೆಣ್ಣು ನೋಡಕ್ಕೆ ನಾ ಬರೋದಿಲ್ಲನ, ಈ ಮನೆಗೆ ವೈನಿನ ತರೋದು, ನಮ್ಮ ಅಣ್ಣಗೆ ಅಂತಕ್ಕಿ ಸೂಟ್ ಆಗ್ತಾಳೆ ಏನು ಅಂತ ನಾನು ನೋಡ್ಬಾರ್ದನ, ಮತ್ತೆ ನಾನು ನೋಡಕ್ನೆ, ಮತ್ತೆ ನಾನು ಬರಕ್ನೆ, ನಾ ಮನೆ ಹೆಣ್ಮಗಳದೀನಿ, ನಾನು ಬಿಟ್ಟು ಹೆಂಗೆ ಮಾಡ್ತೀರಿ ನೀವು? ಇಲ್ಲವಾ ಇಲ್ಲ, ಅದಕ್ಕೆ ನೀ ಮನೆ ಹೆಣ್ಮಗಳದಿ, ನಿಂದ ಮೇನ್ ಐತಿ ಇಲ್ಲಿ ಪಾರ್ಪತ್ತೆಲ್ಲ, ಮತ್ತು ನೀ ಇಲ್ಲಾರ ಹೆಂಗೆ, ಮನೆ ಲಕ್ಷ್ಮಿ ಇದ್ದಂಗೆ ಮನೆ ಹೆಣ್ಮಕ್ಳಂದ್ರೆ ನಿನ್ನ ಬಿಟ್ಟು ಏನು ಮಾಡೋದಿಲ್ವಾ, ನಾಳೆ ಹೋಗೋಣಂತ ನೋಡಕ್ಕೆ ನೋಡಿ ಬಂದು ಆಮೇಲೆ ಹೇಳಿ ಮಾಡಿ ಬಿಟ್ಟು ಬರ್ತೀವಿ. ಹ್ಞೂ ಮತ್ತು ನಿನ್ಗೆ ಯಾವಾಗ ಬರ್ತೈತೆ ನಾ ಅನ್ನಿಸ್ತೈತಿ ಬಾ, ನೀ ಎಷ್ಟು ದಿನ ಇರ್ಬೇಕಂತ ಇರು, ನಿನಗೆ ಯಾರು ಇಲ್ಲೇನು ಸರದ್ ಕುಂದ್ರ ಅನ್ನೋರಿಲ್ಲ, ನಿನ್ನ ಮನೆ ಐತಿದು, ನಿನ್ನ ತವ್ರ ಮನೆ ಐತಿ. ಹಾಂ ನೀ ತಪ್ಪು ತಿಳ್ಕೊಬೇಡವಾ ಮತ್ತು ನಮ್ಮ ಅಣ್ಣ ಇದು ಮಾಡಿದಕ್ಕೆ. ಏ ಇಲ್ಲ ಬಿಡಬೇ, ಎಟ್ಟು ಹೇಳ್ತಿ ಅದನ್ನ ಹೊಳೆ ಮೊಳೆ, ನಾ ಅವಾಗೆ ಬರ್ತೀನಿ ಅಂತ ಹೇಳಿಲ್ಲ. ಆಯಿತು, ನಾ ಮಧ್ಯಾಹ್ನದ ಅಡುಗೆ ನಾನೇ ಮಾಡ್ತೀನಿ, ನೀನು ಕುಂತು ಬಿಡು, ನೀ ಆರಾಮ್ ಕುಂದ್ರು ನಾ ಮಾಡ್ತೀನಿ. ಅಲ್ರಿ ನಮ್ಮ ಭಾರತಿ ಕರಣಿ ಎಷ್ಟು ಬದಲಾಗ್ಯಾಳಲ್ಲ, ಎಷ್ಟು ಚಂದ ಎಲ್ಲ ಜವಾಬ್ದಾರಿ ತೊಗೊಂಡು ಹೆಂಗೆ ಮಾಡತೈತಿ ನೋಡಿ ಕೆಲಸ, ಎಷ್ಟು ಇದು ಮಾಡತ್ತಾಳ.
ಹ್ಞೂ ಆಕಿಗೂ ತಿಳಿದೈತೆ ಮತ್ತೆ ಎಲ್ಲ. ಹಂಗೇನು ತೀರಾ ಅದು ಹುಡುಗಿ ಹಂಗೆ ಇದ್ದಿದ್ದಿಲ್ಲ, ಮತ್ತೇನೇ ಇಲ್ವ ಒಂದೇ ಬೆಳ್ದೈತಿ, ಆರಾಮ್ ಬೆಳ್ದಾಳಕಿ, ಮಾಡ್ದಕ್ಕೆಲ್ಲ ಮಾಡ್ದಕ್ಕೆಲ್ಲ, ಮತ್ತು ಹಂಗಾಗಿ ಒಂದು ಸ್ವಲ್ಪ ಇದಾಗೈತಿ. ಈಗ ಮತ್ತೆ ಆಕಿಗೂ ತಿಳಿದೈತಲ್ಲ, ಆಕಿನೇ ಹೊಂದಾಣಿಕೆಯಾಗಿ ಏನು ಎತ್ತ ಏನು ಮಾಡ್ಬೇಕು, ನಾ ಹೆಂಗಿರ್ಬೇಕು, ಯಾರ ಜೊತೆ ಹೆಂಗಿರ್ಬೇಕು, ಏನು ಎತ್ತ ಎಲ್ಲ ತಿಳಿದೈತೆ ಆಕಿಗೂ. ಮತ್ತು ಈಗ ಹೊಂದಾಣಿಕೆ ಆಗತ್ತಳ ಮತ್ತೇನು.
ಹ್ಞೂ ರೀ, ವಿಷ್ಣುಗೂ ನಾಳೆ ಹೆಣ್ಣು ನೋಡಕ್ಕೆ ಹೋಗೋಣ್ರಿ ಹೇಳ್ಯಾರ, ಅದು ಹುಡುಗಿ ಚಲೋ ಐತಿ, ನಮಗೆ ನೌಕರಿ ಮಾಡಕ್ಕೇನು ಬ್ಯಾಡ ಅಂತ ಹೇಳಿ ನಮ್ಮ ಮನ್ಯಾಗ ಒಟ್ಟು ಮಾಡ್ಕೊಂತ ಹೋದ್ರೆ ಸಾಕಂತ ಹೇಳಿನ್ರಿ. ಹ್ಞೂ ಅಂದಾರ ಅವರು. ಫೋಟೋ ಕಳ್ಸಿದ್ರು. ಹ್ಞೂ ನೋಡ್ಯಾ ನೀವು ವಿಷ್ಣು, ಇಷ್ಟ ಆಗೈತಿ ಹುಡುಗಿ, ಅಲ್ಲಿ ಹೋಗಿ ನೋಡಿಂದ ಗೊತ್ತು, ಫೋಟೋದಾಗ ಒಂಥರ ಇರ್ತಾವು, ಮತ್ತು ರಿಯಲ್ ಆಗಿ ನೋಡಕ್ಕೆ ಒಂಥರ ಇರ್ತಾವೆ ಅದಕ್ಕೆ.
ಹ್ಞೂ ಹ್ಞೂ ನೋಡಿ ಬರೋಣ ತಗೋ, ನಾಳೆ ಹೋಗಿ ಎಲ್ಲರನ್ನು ಕೂ ನಾಳೆ ನಾನು ನೀನು ಭಾರತಿ ವಿಷ್ಣು ಕೂಡಿ ಹೋಗಿ ನೋಡಿ ಬರೋನು. ನೋಡೋಣ ಮುಂದೆ ಇಷ್ಟ ಆಯ್ತಾ ಮತ್ತೆ ಹೋಗೋದಿರ್ತೈತಿ ಎರಡನೇ ಸರಿ.
ಹ್ಞೂ ಹ್ಞೂ ರೀ.